ಯೂಟ್ಯೂಬರ್ ಮುಕಳೆಪ್ಪ ಮತ್ತು ಗಾಯತ್ರಿ ವಿವಾಹ ಪ್ರಕರಣ ಇದೀಗ ತೀವ್ರ ಹೊಸ ತಿರುವು ಪಡ್ತಾ ಇದೆ. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದ್ರೆ, ಲವ್ ಜಿಹಾದ್ ಆರೋಪ, ವಿವಾಹ ನೋಂದಣಿ ವಾದ ಹಾಗೂ ಈಗ ಸರ್ಕಾರದ ಕಚೇರಿಗೆ ಒಂದು ಬೀಗ ಹಾಕುವ ಹಂಗಾಮ ನಡೀತಿದೆ ಅಂತಾನೆ ಹೇಳ್ಬೇಕು ಸ್ನೇಹಿತರೆ. ಇದೊಂದು ಸರಳ ಪ್ರೇಮ ಕಥೆ ಎಂದು ತೋಚಿದ್ರು ಕೂಡ ಇದೀಗ ಇದು ಸಾಮಾಜಿಕ, ರಾಜಕೀಯ ಮತ್ತು ಆಡಳಿತಾತ್ಮಕ ವಿವಾದವಾಗಿ ತಿರುಗಿ ಪಡ್ತಾ ಇದೆ. ಯೂಟ್ಯೂಬರ್ ಮುಕಳೆಪ್ಪ ಹಾಗೂ ಗಾಯತ್ರಿ ಮುಂಡಗೋಡದ ಉಪ ನೋಂದಣಿ ಕಚೇರಿಯಲ್ಲಿ ವಿವಾಹ ನೋಂದಾಯಿಸಿಕೊಂಡಿದ್ರು. ಆದ್ರೆ ಈ ನೋಂದಣಿ ಸರಿಯಾಗಿ ಆಗಿಲ್ಲ, ದಾಖಲಾತಿ ಸರಿಯನ್ನು ಕೊಟ್ಟಿಲ್ಲ ಅಂತ ಹೊಸ ವಿವಾದ ಏರ್ ಬರ್ತಿದೆ, ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸೆಪ್ಟೆಂಬರ್ 22ರಂದು ಗಾಯತ್ರಿಯ ತಾಯಿ ಶಿವಕ್ಕ ಶ್ರೀರಾಮ ಸೇನೆಯ ಕಾರ್ಯಕರ್ತರೊಂದಿಗೆ ಕಚೇರಿ ಮುಂದೆ ಪ್ರತಿಭಟನೆ ಕೂಡ ನಡೆಸಿದ್ರು. ನೋಂದಣಾಧಿಕಾರಿ ಹೇಮಾ ಅನ್ನೋರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ಕೂಡ. ಈಗ ಅವರು ಸೇರಿದಂತೆ 7 ಜನರ ವಿರುದ್ಧ ಮುಂಡಗೋಡು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ವಿವಾದದ ಮಧ್ಯೆ ಅಧಿಕಾರಿ ಹೇಮಾರ ಆರೋಗ್ಯ ಸರಿಯಿಲ್ಲ ಎಂಬ ಕಾರಣ ಹೇಳಿ ಸಂಪೂರ್ಣ ಕಚೇರಿಗೆ ಬೀಗ ಹಾಕಲಾಗಿದೆ. ಆದರೆ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ನೀಡದಲೇ 30-35 ಕಿಲೋಮೀಟರ್ ದೂರದಿಂದ ಕೂಡ ಬಂದಿರ್ತಾರೆ ಈ ಕೆಲಸ ಮಾಡಿಸ್ಕೊಳ್ಳೋಕೆ. ಅವರು ವಿವಾಹವನ್ನು ನೋಂದಣಿ ಮಾಡಿಸ್ಕೊಳ್ಳೋಕೆ ಅವರು ಕೆಲಸ ಆಗ್ದಲೇ ಹಿಂತಿರುಗುವ ಪರಿಸ್ಥಿತಿ ಕೂಡ ಎದುರಾಗಿದೆ. ಇದಕ್ಕೆ ತಹಶೀಲ್ದಾರ್ ಕೂಡ ಸ್ಪಷ್ಟ ಉತ್ತರ ಕೂಡ ನೀಡ್ತಾ ಇಲ್ಲ. ಲವ್ ಜಿಹಾದ್ ಎನ್ನಲಾಗ್ತಿರುವ ಈ ಪ್ರಕರಣಕ್ಕೆ ಇಷ್ಟು ದೊಡ್ಡ ತಿರುವು ಸಿಗೋದು ಯಾರು ನಿರೀಕ್ಷಿಸಿರ್ಲಿಲ್ಲ ಕೂಡ. ಹಾಗೂ ಮುಕಳೆಪ್ಪ ಅವರ ಹೆಂಡತಿ ಗಾಯತ್ರಿ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬಂದು ಹೇಳಿದ್ರು, ಹಾಗೂ ಮುಕಳೆಪ್ಪ ಕೂಡ ವಿಡಿಯೋ ಮಾಡಿ ಹೇಳಿದ್ರು ಕೂಡ ಇಷ್ಟೊಂದು ತಿರುವು ಗೊಂದಲಗಳಿಗೆ ಯಾಕೆ ಈಡಾಗ್ತಿದೆ ಅಂತ ಕೂಡ ನನಗೂ ಅರ್ಥ ಆಗ್ತಾ ಇಲ್ಲ. ಈ ಎಲ್ಲ ಗೊಂದಲದ ನಡುವೆ ಮುಕಳೆಪ್ಪ ಮತ್ತು ಗಾಯತ್ರಿ ಇಬ್ಬರು ವಿಡಿಯೋ ಮೂಲಕ ಸ್ಪಷ್ಟ ಕೂಡ ಪಡಿಸಿದ್ದಾರೆ. ನಾವಾಗಲೇ ಹೇಳ್ದಂಗೆ ಲವ್ ಜಿಹಾದ್ ಎನ್ನುವುದು ಸುಳ್ಳು, ನಾವು ಪರಸ್ಪರ ಪ್ರೀತಿಸಿ ವಿವಾಹವಾಗಿದ್ದೇವೆ, ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ, ಬದುಕಲಿ, ಆರಾಮಾಗಿ ಬದುಕಲು ಬಿಡಿ, ನಮ್ಮ ಜೀವನ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಕೂಡ ಮನವಿ ಮಾಡ್ಕೊಳ್ತಿದ್ದಾರೆ. ಒಂದ್ ಕಡೆ ಇದು ಶೋಚನೀಯ ಅಂತ ಕೂಡ ನನಗನ್ಸುತ್ತೆ ಸ್ನೇಹಿತರೆ. ಯಾಕೆಂದ್ರೆ ಇವಾಗ ತುಂಬಾ ಜನ ಇನ್ವಾಲ್ವ್ಮೆಂಟೇ ಇದೆಲ್ಲ ಇಶ್ಯೂಗಳಿಗೆ ಕಾರಣ ಅಂತ ಕೂಡ ನನಗನ್ಸುತ್ತೆ. ಶ್ರೀರಾಮ ಸೇನೆ ಇರ್ಬೋದು, ಅವರ ಮುಖ್ಯಸ್ಥರು ಅವ್ರು ಮಾತಾಡ್ತಾ ಇದ್ದಾರೆ, ಈ ಕಡೆ ತಂದೆ ತಾಯಿ ಮಾತಾಡ್ತಿದ್ದಾರೆ, ಅವು ಆ ಜೊತೆಗೆ ಮುಕಳೆಪ್ಪ ಹಾಗೂ ಹುಡುಗಿ ಕೂಡ ಮಾತಾಡ್ತಿದ್ದಾರೆ. ಈ ಪ್ರಕರಣ ನಾವು ಎಲ್ಲರಿಗೂ ಕಳಕಳಿಯಾಗಿ ಕೇಳುವುದಂದ್ರೆ, ಪ್ರೇಮ ವಿವಾಹವೋ ಅಥವಾ ಲವ್ ಜಿಹಾದ್ ಎಂಬುದಕ್ಕೆ ಹೆಚ್ಚು ಮುಖ್ಯ ನಿಯಮಗಳನ್ನು ಕಾಪಾಡೋ ಆಡಳಿತ ವ್ಯವಸ್ಥೆ ಇದೆ ಎಂಬ ಭರವಸೆ ಜನರಿಗೆ ಇರಬೇಕಲ್ವೇ? ಹೌದು ಸ್ನೇಹಿತರೆ, ಈ ಪ್ರೇಮ ವಿವಾಹ ಆಗಲಿ ಅಥವಾ ಜನರನ್ನು ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗಲಿ, ಏನು ಮಾಡ್ಬೇಕು ಇವಾಗ ಮುಂದೆ ಅಂತಂದ್ರೆ, ತಂದೆ ತಾಯಿ ಹುಡುಗ ಹುಡುಗಿ ಜೊತೆ ಅವರ ತಂದೆ ತಾಯಿಯವರು ಏನಾದ್ರು ಇದ್ರೆ ಅಥವಾ ಅವ್ರ ಮನೇಲಿ ಯಾರು ದೊಡ್ಡವರಿದ್ರೆ, ಮುಕಳೆಪ್ಪ ಅವ್ರ ಮನೇಲಿ ಯಾರು ದೊಡ್ಡವರಿದ್ರೆ ಅವ್ರ ಜೊತೆ ಕೂತು ಮಾತಾಡಿ ಇದನ್ನ ಸಾಲ್ವ್ ಮಾಡ್ಕೊಳ್ಳೋದು ಉತ್ತಮ ಅಂತ ಕಾಣಿಸುತ್ತೆ. ಎಲ್ಲರೂ ಒಟ್ಟಿಗೆ ಬಂದು ಯಾರೇ ಹೊರಗಿನ ವ್ಯಕ್ತಿಗಳನ್ನೆಲ್ಲ ದೂರ ಇಟ್ಟು, ಏನಿದೆ ಮಾಧ್ಯಮಗಳನ್ನು ಕೂಡ ದೂರ ಇಟ್ಟು, ಇವರೇ ಮಾತಾಡಿಕೊಂಡು ಈ ಇಶ್ಯೂಗಳನ್ನು ರಿಸಾಲ್ವ್ ಮಾಡಿಕೊಂಡು ಮುಂದೆ ಚೆನ್ನಾಗಿ ಜೀವನವನ್ನು ಮಾಡಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾನು ನಿಮ್ಗೇನು ಅನ್ಸುತ್ತೆ ಅಂತ ಕೂಡ ಕಮೆಂಟಲ್ಲಿ ನಾನು ತಪ್ಪಿದ್ರೆ ನಾನು ಮಾತಾಡಿದ್ದು ಅದನ್ನು ಕೂಡ ಸರಿ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಹೊಸ ಅಪ್ಡೇಟಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ಟಾಟಾ, ಬಾಯ್.